Audio Jungle.
The, the fruit bearing which has been planted by them. So what I'm saying is, see, there are a lot of stories which we can say. One in Chennai, I can say, in I C H Children's Hospital, right?
If I may focus a little bit, like how did that collaboration happen with the Gram Panchayat and development sector? What, what is the kind of a new innovation there or challenges you actually solved?
See, the most important thing is interest from corporate, even if you go and work with any government institutions. It's about the person who's asking for that need. I think you have to catch hold of it. He'll get transferred.
ಈಗ ಬಯೋಗ್ಯಾಸ್, ಈಗಾಗಲೇ ಹಿಂದಿನ ಕಾಲದಲ್ಲಿ ನಾವು ಗೋಬರ್ ಗ್ಯಾಸ್ ಅಂತ ಹೇಳ್ತಿದ್ವಿ, ಅದನ್ನು ಈಗ refined bio C N G ಅಂತ ಹೇಳ್ತೀವಿ. ಅದನ್ನು ವಾಹನದ ಇಂಧನವಾಗಿ, ಅಡಿಗೆ ಇಂಧನವಾಗಿ ಹಾಗೂ ವಿದ್ಯುತ್ ಶಕ್ತಿ ಮತ್ತು ಉಷ್ಣತೆ, heat heating and cooling devices ಇಷ್ಟಕ್ಕೂ ಬಳಕೆಯಾಗುವಂತಹ ಇಂಧನವಾಗಿ ಮಾರ್ಪಾಡು ಮಾಡಲಾಗ್ತಾ ಇದೆ. ಹಾಗೂ ಇತರೆ ಬದಲಾವಣೆಗಳಾದ ಬಯೋ ಸಿ ಎನ್ ಜಿಯನ್ನು ಹೈಡ್ರೋಜನ್ ಪರಿವರ್ತಿಸೋದು, ಗ್ರೀನ್ ಅಮೋನಿಯಾ ಆಗಿ ಪರಿವರ್ತಿಸೋದು ಹಾಗೂ ಗ್ರೀನ್ ಮೆಥನಾಲ್ ಆಗಿ ಪರಿವರ್ತನೆ ಮಾಡಿ ಮುಂದಿನ ಆ, ದಿನಗಳಲ್ಲಿ ಬಳಕೆಯಾಗುವಂತಹ ಸಸ್ಟೈನಬಲ್ ಏವಿಯೇಷನ್ ಫ್ಯೂಲ್, ಇದಕ್ಕೂ ಸಹ ಆ, ಇಂಧನದ ಬಳಕೆಗೆ ಜೈವಿಕ ಮೂಲಗಳು ಸಹಕಾರವಾಗಲಿದೆ ಅನ್ನೋದು ಒಂದು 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 ಸಂತಸ ಸುದ್ದಿ ನಾನು ಇಲ್ಲಿ ತಮಗೆ ಹಂಚ್ಕೊಳ್ಳೋಕ್ಕೆ ಆ, ಬಯಸ್ತೇನೆ. ಯ- ಇಲ್ಲಿ ಈ ಇವೆಂಟ್ನಲ್ಲಿ ನಾವೇನು ಅಂದರೆ ಹಲವಾರು ಎನ್ ಜಿ ಒಗಳು ರಾಜ್ಯಾದ್ಯಂತ ಮತ್ತು ಇತರೆ ರಾಜ್ಯಗಳಿಂದ ಬಂದಂಥ ಎನ್ ಜಿ ಒಗಳು ಗ್ರೀನ್ ಎನರ್ಜಿ ಬಗ್ಗೆ, ಮುಖ್ಯವಾಗಿ ಜೈವಿಕ ಇಂಧನಗಳ ಬಗ್ಗೆ ಹೆಚ್ಚಿನ ಪ್ರಚಾರ ಮತ್ತು ಅದರ ಬಳಕೆಯನ್ನು ಪ್ರೋತ್ಸಾಹಿಸಲಿ ಅನ್ನೋ ಕಾರಣದಿಂದ ನಾವು ಇವ್ರ ಜೊತೆ ಬಂದು ಇಂಟ್ರ್ಯಾಕ್ಟ್ ಮಾಡಿದ್ದೀವಿ. ಹಾಗೂ ಇಷ್ಟು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದ.
ಹೇಳಿ ಡಿಜಿಫ್ರೆಕ್ ಕಂಟ್ರೋಲ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯ ನಿರ್ದೇಶಕನಾಗಿದ್ದೇನೆ. ನಾವು ಸೋಲಾರ್ ಎನರ್ಜಿ ಮೇಲೆ ವರ್ಕ್ ಮಾಡ್ತಾಯಿದ್ದೀವಿ. ಸೊ ನಾವು ಆ, ಈಗ ಸು ಪ್ರೈಮ್ ಮಿನಿಸ್ಟರ್ ಸೂರ್ಯಘರ್ ಯೋಜನೆ ಅಂತ ಬಂದಿದೆ. ಅದರ ಮುಖಾಂತರ ಮನೆ ಮನೆಗೆ ರೂಫ್ ಟಾಪ್ ಸೋಲಾರ್ ಹಾಕೋ ವ್ಯವಸ್ಥೆಯನ್ನು ನಮ್ಮ ಕಂಪನಿ ಪ್ಯಾನ್ ಇಂಡಿಯಾದಲ್ಲಿ ಮಾಡ್ತಾ ಇದೆ. ಅದನ್ನು ಎನ್ ಜಿ ಒ ಜೊತೆ ಟೈಅಪ್ ಆಗಿ ಅವರ ಮುಖಾಂತರ ಇದನ್ನು ಪ್ರಮೋಟ್ ಮಾಡಿ ಸೊ ಅಧಿಕ ಕಸ್ಟಮರ್ಗೆ ತಲುಪಿಸೋ ವ್ಯವಸ್ಥೆ ಮಾಡೋ ನಿಟ್ಟಿನಲ್ಲಿ ವರ್ಕ್ ಮಾಡ್ತಿದ್ದೀವಿ. ಇದಕ್ಕೆ ಎನ್ ಜಿ ಒ ಅವ್ರ ಕಡೆಯಿಂದನೂ ತುಂಬ ಸಪೋರ್ಟ್ ಇದೆ, ಗೌರ್ಮೆಂಟ್ ಕಡೆಯಿಂದನೂ ಸಪೋರ್ಟ್ ಇದೆ. ನಾವು ಮಾಡಬೇಕಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಡಿಸ್ಟ್ರಿಕ್ಟಲ್ಲೂ ಮಾಡ್ತಿದ್ದೀವಿ.
ಚ- ಆ, ಮೈಸೂರು, ರಾಮನಗರ, ಚಾಮರಾಜನಗರ, ಬೆಂಗಳೂರು, ಬ- ಬೆಂಗಳೂರು ರೂರಲ್ಲು ಮತ್ತು ಕೋಲಾರ, ಆ, ಬೆಲ್ಗಾಮ್, ಹುಬ್ಳಿ, ಧಾರವಾಡ, ಮಂಗಳೂರು ಎಲ್ಲ ಕಡೆ ಮಾಡ್ತಾ ಇದ್ದೀವಿ.
ಹ್ಞೂ. ನಿಮ್ಮ ರೀಜನ್ ಹಾಂ.
ಆಫೀಸ್ ಬಂದು ಪೀಣ್ಯ, ನಮ್ಮ ಕಂಪನಿ ಬಂದು ದೊಡ್ಡಬಳ್ಳಾಪುರದಲ್ಲಿದೆ ಫ್ಯಾಕ್ಟ್ರಿ. ಸೂರ್ಯಘರ ಸ್ಕೀಮಲ್ಲಿ ಮೂರು ಕಿಲೋವ್ಯಾಟ್ ಹಾಕ್ಸ್ಕೊಂಡವ್ರಿಗೆ ಎಪ್ಪತ್ತೆಂಟು ಸಾವಿರದ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅದರ ಯೂನಿಟ್ ಕಾಸ್ಟ್ ಬಂದು ಎರಡು ಲಕ್ಷದ ಹದಿನೈದು ಸಾವಿರ ಆಗುತ್ತೆ. ಅದರಲ್ಲಿ ಎಪ್ಪತ್ತೆಂಟು ಸಾವಿರ ಅವರಿಗೆ ಸಬ್ಸಿಡಿ ಸಿಗುತ್ತೆ. ಅದರ ಜೊತೆ ಬ್ಯಾಂಕಿನಿಂದ ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಹಂಗೆ ಹತ್ತು ವರ್ಷ ಟೆನ್ಯೂರ್ಗೆ full amount collateral free loan ಸಿಗುತ್ತೆ. ಮತ್ತು ಎಲ್ಲವುದು ನಮ್ಮ ಕಂಪನಿಯಿಂದಾನೇ ಮಾಡಿಸ್ಕೊಡ್ತೇವೆ. ಸೊ ಈ ಥರನಲ್ಲಿ ಪ್ರೈಮ್ ಮಿನಿಸ್ಟರ್ ಸ್ಕೀಮ್ ರನ್ ಆಗ್ತದೆ. ಇದು ತುಂಬ ಹೆಲ್ಪ್ ಆಗುತ್ತೆ. ಇದು ಕಮರ್ಷಿಯಲ್ ಒಂದು ಸಿಂಪಲ್ ಲಾಂಗ್ ವರ್ಡಲ್ಲಿ ಹೇಳ್ಬೇಕಂದ್ರೆ, ಈಗ ನಾವು ಎಲೆಕ್ಟ್ರಿಸಿಟಿ ಬೋರ್ಡ್ಗೆ ನಾವು ಬೆಸ್ಕಾಮ್ ಅಥವಾ ಚೆಸ್ಕಾಮ್ಗೆ ಒಂದು ಯೂನಿಟಿಗೆ ಎಂಟರಿಂದ ಒಂಬತ್ತು ರೂಪಾಯಿ ಪೇ ಮಾಡುತ್ತೆ ಇಂಡಸ್ಟ್ರಿಯಲ್ ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ. ಈ ಸೋಲಾರ್ ಪವರ್ ಅವರಿಗೆ ಮೂರು ರೂಪಾಯಿಗೆ ಸಿಗುತ್ತೆ. ವೆರಿ ವೆರಿ ಎಕನಾಮಿಕಲ್ ಅದು. ಅದರಿಂದ ಎಲ್ಲ industries, commercial complex, already people are going for it. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನು ಮಾಡೋ ವ್ಯವಸ್ಥೆ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಗೌರ್ಮೆಂಟಿಂದಾನು ಅವರಿಗೆ ರೆಸ್ಟ್ರಿ ಅವರಿಗೆ ಕಂಡೀಷನ್ ಇದೆ, ಪ್ರತಿ ಯೂನಿಟಲ್ಲೂ ಮಿನಿಮಮ್ ಟೆನ್ ಪರ್ಸೆಂಟು ಸೋಲಾರ್ ಎನರ್ಜಿನ ಬಳಸಬೇಕಂತ ಕಂಡೀಷನ್ ಇದೆ.
ಹಾಂ,
ಅದಿಲ್ಲ ಅಂದರೆ ಅವ್ರ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡ್ತಾರೆ.
ಸರಿ ಮೇಡಮ್.
ಈ ಥರದೊಂದು ವ್ಯವಸ್ಥೆ ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಕರ್ನಾಟಕದಿಂದ ಮಾಡಿದ್ದಾರೆ. ಅದರಿಂದ ಎಲ್ಲರೂ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಡಾಕ್ಟರ್ ಬಾಬು ಸಜ್ಜನ್ ಅಂತ, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವಿಜಯಪುರ. ನಾವು ಕರ್ನಾಟಕದ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪರಿಸರ ಮತ್ತು ಪೂರಕವಾದ ವಿಷಯಗಳ ಕುರಿತು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನು ಇದ್ರ ಜೊತೆಗೆ ಫೇವಾರ್ಡು ಆಡಳಿತ ಮಂಡಳಿ, ರಾಜ್ಯ ಆಡಳಿತ ಮಂಡಳಿ ಸದಸ್ಯನಾಗಿಯೂ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಎರಡು ದಿವಸ ಕಾರ್ಯಕ್ರಮದಲ್ಲಿ ನಾವು ಪರಿಸರಕ್ಕೆ ಪೂರಕ ವಿಷಯಗಳನ್ನು ಹಂಚ್ಕೋತಾ ಇದ್ದೀವಿ. ನಮ್ಮ ಸಂಸ್ಥೆಯಿಂದ ಎರೆಹುಳು ಗೊಬ್ಬರ ತಯಾರಿಕೆ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ರಾಸಾಯನಿಕ ಗೊಬ್ಬರ ಬಳಕೆಯಿಂದ ನಮ್ಮ ಆಹಾರದಲ್ಲಿ ಸಾಕಷ್ಟು ವಿಷಬೇರಿಕೆ ಆಗಿದೆ, ನಮ್ಮ ಭೂಮಿಯ ಆರೋಗ್ಯ ಹಾಳಾಗಿದೆ. ಅದಕ್ಕೋಸ್ಕರ ಇವತ್ತು ಆ ಭೂಮಿಯ ಆರೋಗ್ಯನ ಸುಧಾರಿಸಲಿಕ್ಕೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ಸಾವಯವ ಕೃಷಿ ಅಂತ ನಾವು ಹೋಗ್ತಾ ಇದ್ದೀವಿ. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಸಂಸ್ಥೆ ರೈತರೊಂದಿಗೆ ಎರೆಹುಳು ಗೊಬ್ಬರವನ್ನು ತಯಾರಿಸುವಂಥದ್ದು. ಆ ಗೊಬ್ಬರ ತಯಾರಿಸಿದ್ದನ್ನ ರೈತರಿಗೆ ನಾವು ಬಳಸಲಿಕ್ಕೆ ಅರ್ಧ ಗೊಬ್ಬರ ರೈತರು ಬಳಸ್ತಾರೆ, ಅರ್ಧ ಗೊಬ್ಬರ ನಾವು ಖರೀದಿ ಮಾಡ್ತೀವಿ, ಅದನ್ನು ಬೇರೆ ರೈತರಿಗೆ ಮಾರಾಟ ಮಾಡ್ತೀವಿ. ರೈತರಿಗೆ ತರಬೇತಿ ಕೊಡಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ನಾವು ಒಂದು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಒಂದು ತರಬೇತಿ ಕೇಂದ್ರವನ್ನು ನಿರ್ಮಾಣ ಮಾಡಿದ್ದೀವಿ. ಆ ತರಬೇತಿ ಕೇಂದ್ರದಲ್ಲಿ ರೈತರಿಗೆ ಎಲ್ಲ ಮಾದರಿಗಳನ್ನು ಒದಗಿಸ್ತಾ ಇದ್ದೀವಿ. ಇದರಿಂದ ಹಂತ ಹಂತವಾಗಿ ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡಿ ಸಾವಯವ ಕೃಷಿಯತ್ತ ಸಾಗಲಿಕ್ಕೆ ಎರೆಹುಳು ಗೊಬ್ಬರ ತಯಾರಿಕೆಯನ್ನ ಮಾಡ್ತಾ ಇದ್ದೀವಿ. ಆ ಮಾಹಿತಿಯನ್ನ ಇವತ್ತು ಎರಡು ದಿವಸದ ಕಾರ್ಯಾಗಾರದಲ್ಲಿ ಹಂಚಿಕೊಂಡಿದ್ದೀವಿ. ಜೊತೆಗೆ ಬೇರೆ ಸಂಸ್ಥೆಗಳನ್ನು ಸಹಿತ ಜೊತೆ ಜೊತೆ ತಗೊಂಡು ಹೋಗ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ.
ಯಾವ ಜಿಲ್ಲೆ?
ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಚಾಮರಾಜನಗರ, ಮಂಡ್ಯ, ಮೈಸೂರು ಮತ್ತು ಕಲಬುರಗಿ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಗಳ ಪಾರ್ಟ್ನರ್ ಎನ್ ಜಿ ಒಸ್, ನಾವು ಇನ್ನೊಂದು ಅನೇಮಿಯಾ ಅಂತೇಳಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ದೀವಿ. ಇಪ್ಪತ್ತೇಳು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಎರಡು ಲಕ್ಷ ಐವತ್ತು ಸಾವಿರ ಜನರಿಗೆ ರಕ್ತಹೀನತೆ ಪರೀಕ್ಷೆ ಮಾಡಿ ಔಷಧಿ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜೊತೆಗೆ ನಲವತ್ತೈದು ಪಾರ್ಟ್ನರ್ ಆರ್ಗನೈಸೇಷನ್ಸ್ ಇದ್ದಾವೆ. ಆ ಪಾರ್ಟ್ನರ್ ಜೊತೆನೂ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನ ಹಂತ ಹಂತವಾಗಿ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಜೊತೆಗೆ ಏನಂದ್ರೆ ಈ ಪರಿಸರಕ್ಕೆ ಪೂರಕ ವಿಷಯದಲ್ಲಿ ನೆಡುತೋಪುಗಳನ್ನು ಮಾಡ್ತಕ್ಕಂಥದ್ದು, ಸಸಿಗಳು ನೆಡ್ತಕ್ಕಂಥದ್ದು. ನಮ್ಮ ಸಂಸ್ಥೆಯಿಂದ ಎರಡೂವರೆ ಲಕ್ಷ ಸಸಿಗಳನ್ನ ಇಲ್ಲಿವರೆಗೆ ನೆಟ್ಟಿದ್ದೀವಿ. ಅದ್ರ ಜೊತೆಗೆ ಕಾರ್ಬನ್ ಕ್ರೆಡಿಟು ಪ್ಲಸ್ ಬಯೋಚಾರ್ ಆ ಒಂದು ಕಾಂಪೋನೆಂಟನ್ನು ಕೆಲಸ ಮಾಡ್ತಾ ಇದ್ದೀವಿ. ಕಾರ್ಬನ್ ಕ್ರೆಡಿಟಲ್ಲಿ ಸುಮಾರು ಕ್ರೆಡಿಟು ಮತ್ತು ಬಯೋಚಾರ್ ವಿಷಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕಾರ್ಬನ್ ಕ್ರೆಡಿಟ್ ಅಡಿಯಲ್ಲಿ ರೈತರಿಗೆ ಹಚ್ಚಿಕೊಂಡಂಥ ಸಸಿಗಳನ್ನು ಭಾರತ ಸರ್ಕಾರದ ಎನರ್ಜಿ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಅಂತಿದೆ. ಅದ್ರ ಜೊತೆಗೆ ಬೇರೆ ಬೇರೆ ಕಂಪನಿಗಳಿದೆ. ಆ ಕಾರ್ಬನ್ ಕ್ರೆಡಿಟಲ್ಲಿ ರೈತರು ಹಚ್ಕೊಂಡಂಥ ಸಸಿಗಳನ್ನು ಆನ್ಬೋರ್ಡಿಂಗ್ ಮಾಡ್ತಕ್ಕಂಥ ಕೆಲಸನ ನಡೀತಾ ಇದೆ. ಆ ಕೆಲಸವನ್ನು ಸಹಿತ ಸುಮಾರು ಹದಿನೈದು ನೂರು ರೈತರ ಜೊತೆಗೆ ನಾವು ಈ ಕೆಲಸ ಮಾಡ್ತಾ ಇದ್ವಿ. ಬಯೋಚಾರ್, ಜೈವಿಕ ಇದ್ದಲು ತಯಾರ್ತಕ್ಕಂಥ ಕೆಲಸವನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ಇದು ಇಷ್ಟು ಪರಿಸರಕ್ಕೆ ಪೂರಕವಾದ ಕಂಪ ಕೆಲಸಗಳನ್ನ ನಾವು ವಿಜಯಪುರ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೀವಿ. ಒಂದು ಗುಣಮಟ್ಟ ಮತ್ತು ಆರೋಗ್ಯ ಹಾಳಾಗಿದೆ. ಅದನ್ನು ಸರಿಪಡಿಸಲಿಕ್ಕೆ ಇದು ಇದಂಥ ಪ್ರಯತ್ನಗಳನ್ನ ಬೇರೆ ಬೇರೆ ಸಂಸ್ಥೆಗಳ ಜೊತೆಗೆ ಸರ್ಕಾರ ಒಟ್ಟಿಗೆ ಸೇರಿ ಸಹಿತ ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
Everybody together, teaching us what we need to know, what we need to learn, and understand the other parties who are in this space, right? I think the, that is the most important learning I could see from this event, and uh, really happy and appreciate uh, your team and you for uh, conducting such a wonderful uh, conference, actually.
Uh, sir, one specific question. We are trying to bridge gap between the C S R, C S O and the government basically. And that is how we could bring uh, the Minister of Government of Karnataka, especially the Ecology and Environment. Do you think this kind of initiative will help to bridge a gap between the government and C S R and C S O?
It's a very issue because uh, as C S Rs, we really want to spend the money. We have money. Government wants to do good things for the people. People have so much of scarcity and so much of need as a community. I think bringing all these people together is very, very critical, and it's not such an easy job. As an individual, I cannot go and easily meet a minister. A minister cannot even come and talk to a, a corporate person directly. Communities, of course, people cannot directly get into a corporate environment, right? So with so much of challenges, but what you said is very important. This collaboration is only successful unless we collaborate, which is public people partnership, nothing can happen. And, and uh, as corporates, we would really like such an event to happen because we also need hand holding, because we are too focused on the business. We need hand holding from the government as well as the communities to together make whatever change we wanted to bring into the society.
Yes, sir, last question.
That's what uh, we were uh, hearing during the conference also, right? So let's keep apart what is that each and everybody is doing. What is that we want to together do to the nation? I think that is very important. Let's align to that goal, understand what the corporate expects. Let the corporate look at what an N G O expects and what is needed for this environment. We need a lot of trees and plants and many things to get built. There are a lot of lakes which has to be restored.
Uh, our India has pledged that by twenty seventy we will become net zero. Our Prime Minister has pledged. It's a very long way to go, but at the same time, each and every individual has to come forward to achieve this goal. Without that, it would never been possible. Today, governments are so reachable, corporates are also reachable. But we welcome communities, P P Ps to be together, and I think we need more such of these events to uh, make that uh, awareness and capacity to go into every.
Talking about the need for collaboration. How are N G Os and funders cooperating with each other? How are they collaborating? What are the gaps and what are the things that we can do to increase the collaboration? I think it was very, very informative, very needed, because a lot of times we tend to act on different sides of the same coin, though the mission is the same. So I think it was very wonderful to even have this panel discussion and try to bring, uh, two partners onto the same table and have a collaborative discussion on how we can advance mission. So it was very good. Thank you.
Thank you.
Participation has been great. Uh, there's a lot of enthusiasm with a lot of participants right there.
Shakti ಇಲ್ವೇನೆ?
I can see a lot of C S Os are coming from different parts of, uh, South India.
ಹಿಂಗೆ ಒಳ್ಳೆ ರೋಗ ಇದ್ದಂಗೆ ಇರ್ತಾನೆ.
So I'm seeing enthusiasm, and I'm hoping that people will come away saying that there is more collaboration that can happen. I'm quite hopeful. The government is uh, obviously, I think we have to give them credit for the fact that they are reaching out to C S Os. They're reaching out to organizations and saying, can we have your help? They're recognizing the expertise that nonprofits have in the sector. Um, I see a strong movement. A G itself is working with a lot of forest departments, state, state, district, and national level. So a lot can be achieved if nonprofits work together specifically with the government. So I'm, I think it's, it's a very lovely, uh, I would say, positive move.
Thank you. Thank you here with us and hoping for a good result.
Absolutely. Thank you so much.
Thank you.
Thank you for organizing.
Thank you.
We, uh, we kind of uh, implemented around one hundred acres of uh, uh, complete uh, biodiversity plan in, in collaboration with the panchayat, okay, the local panchayat. It was a barren land. We kind of completely... Uh, the collaboration, what I'm trying to say is it was not just a corporate collaboration. We had our development sector participating in it. We had the panchayat participating in it. The most important thing is they gave commitment. They came into an agreement. There's a, it, now it's like a forest and it earns more than fifty lakhs per year out of